ನಮಸ್ಕಾರ ವೀಕ್ಷಕರೇ, ಕನ್ನಡ ಫ್ಯಾಕ್ಟ್ ಚೆಕ್ಗೆ ಸ್ವಾಗತ. Rahul Gandhi ಎಷ್ಟು ದಡ್ಡರಿದ್ದಾರೆ ನೋಡಿ. ಮಕ್ಕಳು ಹೇಳುವಂತಹ ಲೆಕ್ಕವನ್ನ ಕೂಡ ಅವರಿಂದ ಹೇಳೋದಕ್ಕೆ ಸಾಧ್ಯವಾಗ್ತಾ ಇಲ್ಲ. ಸಾರ್ವಜನಿಕ ಕಾರ್ಯಕ್ರಮದಲ್ಲಿ ಐವತ್ತು ಮತ್ತು ಹದಿನೈದನ್ನ ಕೂಡಿಸಿದ್ರೆ ಎಪ್ಪತ್ಮೂರು ಆಗತ್ತೆ ಅಂತ ಹೇಳುವ ಮೂಲಕ ತಾವು ಎಂತಹ ದಡ್ಡರೆಂದು ಸಾಬೀತುಪಡಿಸಿದ್ದಾರೆ ಅಂತ ಹೇಳಿಕೊಂಡು ಬರಹದೊಂದಿಗೆ ವಿಡಿಯೋವೊಂದನ್ನ ವ್ಯಾಪಕವಾಗಿ ಹಂಚಿಕೊಳ್ಳಲಾಗ್ತಾ ಇದೆ. ಇನ್ನು ಇದೇ ವಿಡಿಯೋಗೆ ಸಾಕಷ್ಟು ಮಂದಿ ವಿವಿಧ ರೀತಿಯ ಕಾಮೆಂಟ್ಗಳನ್ನ ಕೂಡ ಮಾಡಿದ್ದು, ಈ ವಿಡಿಯೋವನ್ನ ನೋಡಿದಂತ ಬಹುತೇಕ ಮಂದಿ ಹೌದು Rahul Gandhi ಅವರು ಹೀಗೆ ಹೇಳಿದ್ರ ಅಂತ ಅಚ್ಚರಿಯನ್ನು ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ.
कितने हुए बताओ? पचास, पंद्रह कितना हुआ? तिहत्तर, सेवेंटी थ्री।
ಹೀಗೆ ವ್ಯಾಪಕವಾಗಿ ವೈರಲ್ ಆಗ್ತಿರುವಂತಹ ವಿಡಿಯೋ ಕುರಿತು ಪರಿಶೀಲನೆ ನಡೆಸೋದಕ್ಕಾಗಿ ವಿಡಿಯೋವನ್ನು ವಿವಿಧ ಕೀ ಫ್ರೇಮ್ಗಳಾಗಿ ವಿಂಗಡಣೆ ಮಾಡಿ ಅದನ್ನು ಗೂಗಲ್ ರಿವರ್ಸ್ ಇಮೇಜ್ ನಲ್ಲಿ ಸರ್ಚ್ ಮಾಡಿದಾಗ ಇದು Rahul Gandhi ಭಾರತ್ ಜೋಡೋ ನ್ಯಾಯ ಯಾತ್ರೆಯ ವಿಡಿಯೋ ಆಗಿದೆ ಅನ್ನುವಂಥದ್ದು ಸ್ಪಷ್ಟವಾಗಿದೆ. Rahul Gandhi ಈ ಭಾರತ್ ಜೋಡೋ ನ್ಯಾಯ ಯಾತ್ರೆ ಒಡಿಶಾ ತಲುಪಿದ ಸಂದರ್ಭದಲ್ಲಿ ಅವರ ವೈರಲ್ ವಿಡಿಯೋದ ಮೂಲ ವಿಡಿಯೋ ಕಂಡು ಬಂದಿದ್ದು, ಅದರಲ್ಲಿ ಬುಡಕಟ್ಟು ಜನಸಂಖ್ಯೆಯ ಪಾಲನ್ನ Rahul Gandhi ಅವರು ಉಲ್ಲೇಖಿಸಿದ್ದಾರೆ. ಅದರಲ್ಲಿ ಅವರು ಐವತ್ತು, ಹದಿನೈದು ಮತ್ತು ಎಂಟು ಒಟ್ಟಾರೆಯಾಗಿ ಎಪ್ಪತ್ಮೂರು ಶೇಕಡ ಆಗುತ್ತದೆ ಅಂತ ಹೇಳಿದ್ದಾರೆ. ಅಂದ್ರೆ ಇಲ್ಲಿ Rahul Gandhi ಅವರು ಶೇಕಡವಾರು ಪಾಲನ್ನ ಹೇಳಿದ್ದಾರೆ ಹೊರತು ಅಂಕಿ ಅಂಶಗಳನ್ನ ಕೂಡಿಸಿ ಹೇಳಿಲ್ಲ ಅನ್ನುವಂಥದ್ದು ಸ್ಪಷ್ಟವಾಗಿದೆ.
मगर कहा जाता है पचास से पचपन परसेंट पिछड़े वर्ग के लोग हैं, पंद्रह परसेंट दलित हैं, आठ परसेंट आदिवासी हैं। कितने हुए बताओ? पचास, पंद्रह और आठ कितना हुआ? तिहत्तर, सेवेंटी थ्री। कितने हुए बताओ? पचास, पंद्रह कितना हुआ? तिहत्तर, सेवेंटी थ्री।
ಜೊತೆಗೆ ಯಾವಾಗ BJP ಮತ್ತು ಬಲಪಂಥೀಯ ನಾಯಕರು ಈ ವಿಡಿಯೋವನ್ನ ಸುಳ್ಳು ಆಪಾದನೆಯೊಂದಿಗೆ ವೈರಲ್ ಮಾಡಿದ್ರು, ಆಗ್ಲೇ Congress ಕೂಡ ಈ ವಿಡಿಯೋವನ್ನ ಹಂಚಿಕೊಂಡಿದ್ದು, ಇದರಲ್ಲಿ Rahul Gandhi ಅವರು ಏನು ಹೇಳಿದ್ದಾರೆ ಅಂತ ಸ್ಪಷ್ಟವಾಗಿ ಬರೆದಿದೆ. ಹಾಗಾಗಿ ಈ ಎಲ್ಲಾ ಅಂಶಗಳನ್ನ ಗಮನಿಸಿದ್ರೆ Rahul Gandhi ತಪ್ಪು ಲೆಕ್ಕವನ್ನ ಹೇಳಿದ್ದಾರೆ ಎಂಬುದು ಸುಳ್ಳಿನಿಂದ ಕೂಡಿದಂತಹ ಆಪಾದನೆಯಾಗಿದೆ.
Kannada Fact Check ಸುಳ್ಳು ಸುದ್ದಿಗಳನ್ನ ಬಯಲುಗೊಳಿಸುವ ಪ್ರಯತ್ನವಾಗಿದೆ. ಯಾವುದೇ ಸಂದೇಶದ ಬಗ್ಗೆ ಸಂದೇಹ ಬಂದರೆ ನಮಗೆ ಕಳುಹಿಸಿ, Fact Check ಪ್ರಕಟಿಸುತ್ತೇವೆ. ನಮ್ಮ ವಿಡಿಯೋ ಪೋಸ್ಟರ್ಗಳನ್ನ ಶೇರ್ ಮಾಡುವ ಮೂಲಕ ಬೆಂಬಲಿಸಿ.